ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷವಾದರೂ ಈ ಗ್ರಾಮಕ್ಕೆ ಮಾತ್ರ ರಸ್ತೆ ಇಲ್ಲ. ಇರೋ ರಸ್ತೆ ಹಳ್ಳ ಬಿದ್ದಿದೆ. ಅದರಲ್ಲೂ ಮಳೆ ಬಂತು ಅಂದ್ರೆ ಮುಗುದೇ ಹೋಯ್ತು. ಈ ರಸ್ತೆಯಲ್ಲಿ ಸಂಚರಿಸುವವರ ಕಷ್ಟ ದೇವರಿಗೆ ಪ್ರೀತಿ. ಅಷ್ಟಕ್ಕೂ ಆ ಗ್ರಾಮ ಯಾವುದು, ಅಲ್ಲಿ ಏನಾಗಿದೆ ಅಂತೀರಾ? ಈ ಸ್ಟೋರಿ ನೋಡ್ಕೊಂಡು ಬನ್ನಿ.
ಹಳ್ಳದಂತ ರಸ್ತೆಯಲ್ಲಿ ಸಂಚರಿಸ್ತಿರೋ ವಿದ್ಯಾರ್ಥಿಗಳು, ಬಿದ್ದು ಎದ್ದು ಹೋಗ್ತಿರೋ ಹಿರಿಯರು, ಗುಂಡಿ ರಸ್ತೆಯ ಪಕ್ಕದಲ್ಲಿ ಬೆಳೆದಿರೋ ಜೊಂಡು ಹುಲ್ಲು. ಈ ದೃಶ್ಯ ನೋಡಿದ್ರೆ ಇದೇನಪ್ಪಾ ಇವರು ರಸ್ತೆ ತೋರಿಸ್ತಿದ್ದಾರೋ ಕೆಸರು ಗದ್ದೆ ತೋರಿಸ್ತಿದ್ದಾರೋ ಅನ್ನೋ ಅನುಮಾನ ಮೂಡದೇ ಇರದು. ಇದು koppala ಜಿಲ್ಲೆಯ ಮಾದನೂರು ಗ್ರಾಮದ ಜನರ ಪರಿಸ್ಥಿತಿ. ಮಳೆಗಾಲ ಬಂದ್ರೆ ಸಾಕು ಇಲ್ಲಿನ ಮಕ್ಕಳು ಶಾಲೆಗೆ ಹೋಗೋಕೆ ಹರಸಾಹಸ ಪಡಬೇಕು. ಈ ರಸ್ತೆ ನೋಡಿ ಬಸ್ಗಳು ಕೂಡ ಬರಲ್ಲ. ಹೀಗಾಗಿ ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡು ಹೋಗುವ ಅನಿವಾರ್ಯತೆ ಇದೆ.
ಹಳ್ಳ ಬರ್ತ್ರಿ ನಮ್ಗೆ ಶಾಲಿಗೆ ಹೋಗಕ್ಕೆ ಪ್ರಾಬ್ಲಮ್ ಆಗತ್ತೆ. ಬಸ್ಸಾರ ಬಿಡ್ರಿ, ಇಲ್ಲಿಗೆ ನಮ್ಮ ಊರಾಗ ಹೈಸ್ಕೂಲಾರ ಮಾಡಿಸ್ಕೊಡ್ರಿ. ಒಟ್ಟು ನಮ್ಗೆ ಯಾವ್ದಾರ ಒಂದು ದಾರಿ ಮಾಡಿಕೊಡ್ರಿ ಹೋಗೋದಕ್ಕೆ. ಈಗ ಬಸ್ ಇದು ಕರೆಕ್ಟ್ ಎಂಟು ಎಂಟು ಹದಿನೈದಕ್ಕೆ ಹಂಗೆ ಬಿಟ್ರೆ ಅಲ್ಲಿ ಕರೆಕ್ಟಾಗಿ ಒಂಬತ್ತಕ್ಕೆ ಹೋಕತ್ಯಾರಿ ಸರಿ. ಅಲ್ಲಿ ಒಂಬತ್ತು ಇಪ್ಪತ್ತೈದಕ್ಕೆ ಹಂಗೆ ಗಂಟೆ ಹೊಡಿತೈತೆ ರೀ. ಆಮೇಲೆ ನಾ ಅದಕ್ಕಿಂತ ಲೇಟಾಗಿ ಹೋದ್ರೆ ಕ್ಲಾಸ್ ಸ್ಟಾರ್ಟ್ ಆಗಿರ್ತಾರೆ, ಬೈತಾರೆ ರೀ ನಮ್ಮನ್ನ. ಬ್ರಿಡ್ಜಾರ ಮಾಡಿಸ್ಕೊಡ್ರಿ ನಮಗೆಲ್ಲ, ಹೈಸ್ಕೂಲಾರ ಮಾಡಿಸ್ಕೊಡ್ರಿ, ಬಸ್ಸಾರ ಕರೆಕ್ಟಾಗಿ ಬಿಡಿರಿ.
ಕಿನ್ನಾಳ ಹಾಗೂ ಮಾದನೂರು ಮಧ್ಯೆ ರಸ್ತೆ ನಿರ್ಮಿಸ್ತೀವಿ ಅಂತ ಜನಪ್ರತಿನಿಧಿಗಳು ಭರವಸೆ ಕೊಟ್ಟಿದ್ದೇ ಕೊಟ್ಟಿದ್ದು. ಆದರೆ ರಸ್ತೆ ನಿರ್ಮಾಣ ಕೆಲಸ ಮಾತ್ರ ಆಗಿಲ್ಲ. ಎಲೆಕ್ಷನ್ ಮುಗೀತಂದ್ರೆ ಕೊಟ್ಟ ಎಲ್ಲಾ ಭರವಸೆಗಳನ್ನ ಮರೆತು ಬಿಟ್ಟಿದ್ದಾರೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಬ್ರಿಡ್ಜ್ ಆಗ್ಬೇಕು ಸರ್, ಅನುಕೂಲ ಆಗ್ಬೇಕು. ಶಾಲೆ ಹುಡ್ರು ಭಯಂಕರ ತೊಂದರೆ ಐತಿ, ಮುದಿಯರಿಗೆ ಪದರಿಗೆ ಒಟ್ಟು ಬಸ್ ಹೋಗ್ಬಿಡ್ತು ಸರ. ಬಸ್ ಹೋಯಿಂದ ಇಲ್ಲಿ ನಡ್ಕೊಂತ ಹೋಗಿ ಶಾಲೆ ಹುಡ್ರು. ಹಂಗಾಗಿ ನಮ್ಗೆ ಬ್ರಿಡ್ಜ್ ಅನುಕೂಲ ಅದ, ಬ್ರಿಡ್ಜ್ ಆದ್ರೆ ಬೇಸಕ ಸರ. ಕೇಳಿ ಸರ್, ಅಲ್ಲೇ ಐದು ವರ್ಷ ಆತು. ಎಲ್ಲ ನಮ್ಮೂರಿಗೆ ಹಿರಿಯರನ್ನ ಕೇಳ್ಯಾರ, ಇಷ್ಟ ಎಲ್ಲ ಎಮ್ ಎಲ್ ಎನ ಕೇಳ್ಯಾರ ಸರ. ಮಾಡ್ತೀವಿ ಅಂದ್ರೆ ಸರ ಮಾಡಿ ಒಟ್ಟು ಮಾಡವಾಡ್ರಿ. ಮೂರ್ನಾಲ್ಕು ಕಿಲೋಮೀಟ್ರ್ ಸರ. ಈ ಬಸ್ ಹೋಗ್ಬಿಡ್ತು ಸರ್. ಈಗ ಬಸ್ ಮತ್ತು ಹುಡ್ರು ಸಣ್ಣ ಹುಡ್ರು ರೆಡಿ ಆಗಿಲ್ಲ, ಹೋಗ್ಬಿಡ್ತಿ ಮತ್ತೆ ಹುಡ್ರು ನಡ್ಕೊಂತ ಹೋಗ್ಬೇಕು ಸರ್. ದಾರಿ ನೋಡ್ರೆ ಹಿಂಗೈತದೆ. ಅದಕ್ಕೆ ದಯವಿಟ್ಟು ಕೈ ಮುಗಿ ಕೇಳ್ಕೊಂತೀವಿ, ನಮ್ಗೆ ಬ್ರಿಡ್ಜ್ ಮಾಡಿಕೊಡೋಕಂತ ಕೇಳ್ತೀವಿ ಸರ್.
ಈ ಕುರಿತು ಸ್ಪಷ್ಟನೆ ನೀಡಿದ ಶಾಸಕ ಕೆ ರಾಘವೇಂದ್ರ ಇಟ್ನಾಳ್, ಮಾದನೂರು ಕಿನ್ನಾಳ ಮಧ್ಯೆ ಸೇತುವೆಗಾಗಿ ಐವತ್ತು ಕೋಟಿ ರೂಪಾಯಿ ಯೋಜನಾ ವರದಿ ಸಿದ್ಧವಾಗಿದೆ. ಸರ್ಕಾರಕ್ಕೆ ಸಲ್ಲಿಕೆಯ ಬಳಿಕ ಮಂಜೂರಾತಿ ಸಿಗುತ್ತೆ ಅಂತಿದ್ದಾರೆ.
ಬ್ರಿಡ್ಜ್ ಅದೇ ಈಗ ಅದು ಒಂದು ಡಿ ಪಿ ಆರ್ ಮಾಡಿಸಿದ್ದೇವೆ, ನಲ್ವತ್ತು ಕೋಟಿ ಆಗಿದೆ with G S T. So ಅದನ್ನು ಸರ್ಕಾರದ ಮಟ್ಟ ಹಂತದಲ್ಲಿದೆ. ಸಚಿವರ ಹತ್ರ ಚರ್ಚೆ ಕೂಡ ನಾನು ಮಾಡಿದ್ದೀನಿ, ಬುಕ್ಲೆಟ್ ಕೂಡ ನನ್ನ ಹತ್ರ ಇದೆ. ಅದನ್ನು ಈ ವರ್ಷದಲ್ಲಿ ಟೆಂಡರ್ ಕರೆಸ್ತಕ್ಕಂಥ ಕೆಲಸ ಮಾಡ್ತೀವಿ, ಡೆಫಿನೆಟ್ ಮಾಡ್ತೀವಿ. ಅದು ಟ್ರಾಫಿಕ್ ಡೆನ್ಸಿಟಿ ಇದನ್ನು ನೋಡ್ತಾರಲ್ಲ, ಈಗ ಓನ್ಲಿ ಯೂಸ್ ಆಗೋದು ಮಾದನೂರು, ಮುದ್ಲಾಪುರ ಒಂದು ಐದಾರು ಹಳ್ಳಿಗೆ. ಸೊ ಯೂಸ್ ಅಮೌಂಟ್ ಆಗೋದ್ರಿಂದ ಚರ್ಚೆಯಲ್ಲಿದೆ, ಅದನ್ನು ಕೂಡ ಟೆಂಡರ್ ಕರೆಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಇನ್ನಾದ್ರೂ ಅಧಿಕಾರಿಗಳು ಇವರ ಸಮಸ್ಯೆಗೆ ಸ್ಪಂದಿಸಿ ಪರಿಹಾರ ದೊರಕಿಸಿಕೊಡ್ತಾರಾ ಇಲ್ಲ ಮುಂದಿನ ಎಲೆಕ್ಷನ್ವರೆಗೂ ಕೂಡ ಇದೇ ಭರವಸೆ ನೀಡ್ತಾರಾ ಕಾದು ನೋಡಬೇಕು. Sharanappa Bachalapura, news eighteen Koppal.